ಹಲೋ, ಏನಿವತ್ತು ಬೆಳಗ್ಗೆ ಬೆಳಗ್ಗೆನೆ ಫುಲ್ ಕ್ಲೀನ್ ಇಟ್ಕೊಂಡ್ಬಿಟ್ಟಿದ್ದೀರಿ?
ಬೆಳಿಗ್ಗೆ ಏನು ಮಾಡೋಣ, ನೀನಂತೂ ಡಸ್ಟಿಂಗ್ ಮಾಡಲ್ಲ, ನನಗೆ ಗೊತ್ತು. ತಿಂಗಳಿಗೊಂದ್ಸತಿ ನಾನೇ ಈ ಮನೇಲಿ ಕಸ ಹೊಡಿಬೇಕು. ಅದು ಏನು ಶೋಕೇಸಿಂದ ಹಿಡ್ದು ಹಾಲು, ಕಿಚನ್ನು, ಬಾತ್ರೂಮು ಎಲ್ಲ ಉಜ್ಜಿಂಗ್ ಇವತ್ತು.
ನನಗಂತೂ ಕೈ ಎಟಕ್ಸೋದಿಲ್ಲ ನೋಡು, ಅದಕ್ಕೆ ಎಲ್ಲ ಪಾಪ ನೀನು ಮಾಡ್ತೀಯ ನೋಡು.
ಅಬ್ಬಾ ಬಾ ಬಾ ಬಾ. ಹೌದೌದು.
ನಮ್ಮ ಮಗು ಹೆಲ್ಪ್ ಮಾಡೋಕ್ಕೆ ಬಂದಿದೆ,
ಅವನಿದಾನಲ್ಲ, ಇವನು ತುಂಬಾ ದೊಡ್ಡವನಾಗಿದ್ದಾನೆ ಆಯ್ತಾ, ಅಕ್ಕನ ಹತ್ರ ಬರಲ್ಲ, ಬರೀ ಸುಬ್ಬಿ ಜೊತೆಗೆ ಲವ್ ಮಾಡ್ಕೊಂಡ್ ಕೂತಿರ್ತಾನೆ.
ಮುತ್ತು ಕೊಡಲ್ಲ, ಪಪ್ಪಿ ಕೊಡಲ್ಲ,
ನನ್ನ ಜೊತೆ ಟೂ ಬಿಟ್ಟಿದ್ದಾನೆ ಅವನು. ನೋಡಿ ಹಿಂಗಾಡ್ತಾನೆ ಹಿಂಗಾಡ್ತಾನೆ ಹೆಂಗಾಡ್ತಾನೆ.
ಹಗ್ಗಿನೂ ಇಲ್ಲ, ಮಸಾಜು ಇಲ್ವಾ ಈಗ?
ನಿನ್ನ ಶೋಕೇಸಲ್ಲಿ ಕೂರಿಸ್ತೀನಿ, ನೀನು ಗೊಂಬೆ ಥರನೇ ಇದೆಯಾ.
ಹೇಳು ಅವನಿಗೆ, ಕೇಳು ಕೆಲಸ ಮಾಡು ಬಾ ಅಂತ.
ಶೋಕೇಸಲ್ಲಿ ಕೂರಿಸ್ಲಾ ನಮ್ಮನ್ನ? ನಾನು ಕ್ಲೀನ್ ಮಾಡ್ತೀನಿ, ನಿಂಗೋಸ್ಕರ ಒಂದು ಜಾಗ ಬಿಟ್ಕೊಡ್ತೀನಿ ಇಲ್ಲಿ, ಓಕೆನಾ?
ಬಾ.
ಆ ನನ್ನ ಮಗಿ ಗೊಣ್ಣೆ ಬಂದಿದೆ. ಅಮ್ಮ,
ಏನೋ ಕಂದ ಬದಲಾಗಿದೆಯಾ ನೀನು? ಲೇಡೀಸ್ ಇದ್ದರೆ ಏನೋ ಮಾಡಮ್ಮ, ಮನೇನೂ ಕ್ಲೀನ್ ಆಗುತ್ತೆ, ನನಗೂ ಸಹಾಯ ಆಗುತ್ತೆ. ಆಲ್ the best baby. ಅಕ್ಕನಿಗೆ ಆಲ್ the best ಹೇಳ್ಬಿಡು. ಬೇಗ ಬಾ, ಕಾಫಿ ತಿಂಡಿ ಎಲ್ಲ ಕೊಟ್ಬಿಡ್ತೀನಿ ನೀನು.
ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ಕುರಿ ಏನು ಮಾಡ್ತಾ ಇದ್ದಾಳೆ? ಉರುಳಿಕಾಯಿ ತಗೊಬಂದು ಆಟ ಆಡ್ತಾ ಇದ್ದಾಳೆ ಕಸದ ಮೇಲೆ. ಏನು ಅನ್ನೋಣ ಇವಳಿಗೆ? ಒಬ್ಬರಾದರೂ ನನಗೆ ಹೆಲ್ಪ್ ಮಾಡ್ತೀರಾ? ಮಾಡಲ್ಲ. ಚೇಷ್ಟೆ ಮಾಡು ಅನ್ನೋ ನಂಬರ್ 1. ಕುರಿಮಾ ಕುರಿಮಾ, ಹುಳಿಕಾಯಿ ತಿಂತಾರಾ? ಏ ನೀನು ಕ್ಯಾಟು ಕಣೆ, ನೀನು CAT cat.
ಅಮ್ಮ ಕೊಟ್ಟಿದ್ದು.
ಕುರಿಮಾ ನಂದು ಕೊಡಮ್ಮ, ನನಗೆ ಕೊರಮ್ಮ ಹುಲಿಕಾಯಿ ಬಚ್ಚಿಕೊಬಿಟ್ಟಿದ್ಯಾ? ಹಾಂ, ಏನು ಹೇಳು? ಹ್ಞೂ ಬೇಕಾ? ತಗೋ, ಆಟಾಡ್ಕೊ. ನಂಗೆ ಹೆಲ್ಪ್ ಮಾಡು ಒಂಚೂರು. ಕುರಿ ಬಂದು ಇವಳೊಬ್ಳು ಬಂದ್ಲಪ್ಪ, ಬಂದ್ಲಪ್ಪ ಇವಳು. ಏನೇ ನಿಂದು ಸುಬ್ಬಿ ಸುಬ್ಬಕ್ಕ? ಶೋಕೇಸ್ ಕೆಲಸ ಮುಗಿದಿದೆ. ಸೊ ಇವಾಗ ಬ್ರೇಕ್ಫಾಸ್ಟ್ ಬ್ರೇಕ್. ಶಾವ್ಗೆ ಬಾತ್, ಶಾವ್ಗೆ ಬಾತ್, ಗೋಧಿ ಶಾವ್ಗೆ ಬಾತ್ ತಿಂದ್ಬಿಟ್ಟು ಕೆಲಸ ಮುಂದುವರ್ಸೋಣ.
ಕೆಲಸ ಆಯ್ತು, ಈಗ ಮನೆಯೆಲ್ಲ ಧೂಳು ಹೊಡೆಯೋ ಕೆಲಸ. ಹಾಂ,
ಯಾರು ನಂಗೆ ಹೆಲ್ಪ್ ಮಾಡೋರು ಇಲ್ಲ ಈ ಮನೇಲಿ.
ಏ ನಮ್ಮ ಮಕ್ಕಳೆಲ್ಲ ಬರ್ತಾ ಇದ್ದಾರೆ ಹೆಲ್ಪ್ ಮಾಡೋಕ್ಕೆ. ಹಾಂ, ಆ ಕಡೆ ಹೋಗು ಆ ಕಡೆ ಹೋಗು ಅಂತ ಅದರಲ್ಲೇ ಹೊಡಿತೀಯಾ? ಇನ್ನೇನು ಮಾಡ್ಬೇಕು ನಿನ್ಗೆ ಹೆಲ್ಪ್ ಹೇಳು ಹೇಳು. ಬಿದ್ದಿದ್ದ ಧೂಳೆಲ್ಲ ಎತ್ಕೊಂಡು ಆಡ್ತಾ ಇದ್ದಾರೆ, ಇನ್ನೇನು ಮಾಡ್ಬೇಕು ನಿನಗೆ? ಅವನಲ್ಲಿ ಸುಬ್ಬಿ ಅಂತೂ ಬೆಳಗ್ಗೆಯಿಂದ ನಿನ್ನ ಹಿಂದೆನೇ ಬಿದ್ದಿದ್ದಾಳೆ, ಅವಳು ನಿನ್ನಿಂದ ಬಿದ್ದಿದ್ದಾಳೆ,
ಏನವ್ವಾ ಅವ್ವ ಧೂಳೆ ಕರ್ಕೊಳವಾ?
ಫುಲ್ ನಿನ್ನಿಂದನೇ ಇದ್ದಾಳೆ. ಮೂವರು ಇದ್ದಾರೆ ತ್ರಿಮೂರ್ತಿಗಳು ನೋಡಲ್ಲಿ ಸ್ವಲ್ಪ. ನೀನು ಹೋಗಿದ್ದ ಜಾಗದಲ್ಲೆಲ್ಲ ಅವ್ರು ಜಂಪ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಇವಾಗ ರೂಮ್ಗೆ ಹೋದ್ರು ಬರ್ತಾಳೆ.
ಹಾಂ, ಏನೋ ಕೊಡ್ತೀಯ ಅಂತ.
ನಾನು ಏನು ಕೊಡಲ್ಲ, ಧೂಳು ಮನೆಯಲ್ಲ, ಹೋಗ್ರಿ ಇವತ್ತು.
ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಿ, ನೀನು ಬಿಟ್ಟು ಹೋಯ್ತಲ್ಲ ಅವು. ಹಾಂ, ನಿನಗೆ ಸಹಾಯ ಮಾಡೋಕ್ಕೆ ಎಲ್ಲೆಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ.
ಸುಬ್ಬಿ, ಯಾಕೆ ಮಗ್ಲೇ ಇವತ್ತು ನಾನು ಹಿಂದೆ ಬಿದ್ದಿದ್ಯಾ? ಹೋಗು ನಿನ್ ಡವ್ ಜೊತೆಗೆ, ಬಿಸಿ ತಾನೆ ನೀನು ನಿನ್ ಬಾಯ್ ಫ್ರೆಂಡ್ ಜೊತೆ. ನನ್ನ ಹತ್ರ ಯಾಕೆ ಬರ್ತಿದ್ಯಾ ಇವತ್ತು?
ಅವನು ಮಲ್ಕೊಂಡಿದ್ದಾನೆ, ಅದಕ್ಕೆ ನಿನ್ನ ಜೊತೆ ಆಟ. ನೋಡು, ಬೆಳಗ್ಗೆಯಿಂದ ನೀನು ಹಿಂದೆ ಬಿದ್ದಿದ್ದಾಳಲ್ಲ, ನನ್ನ ಜೊತೆ ಬರಲ್ಲ ಅಂತಾಳೆ.
ಅದು ಒಂದೇ ಜಂಪಲ್ಲಿ ಬರ್ತಾಳೆ.
ನೋಡಲ್ಲಿ ನೋಡವಳು,
ಅಮ್ಮ ಧೂಳಾಗಲ್ವಲ್ಲ?
ಏನೋ ಕ್ಯೂರಿಯಾಸಿಟಿ, ನೀನು ಎಲ್ಲೋದ್ರೂ ಅಲ್ಲೇ. ಹಾಂ.
ಅವಳಿಗೇನು ಈ ಬ್ರಷ್ ಮೇಲೆ ಹುಚ್ಚಿಡ್ದಿದ್ಯಾ? ನೋಡಿಲೆ, ನಿಮ್ದೇ ಕೂದಲು ಮನೆಯಲ್ಲ.
ಅಮ್ಮ ಅಮ್ಮ ಪರಿನೂ ಬಂದ್ಲಮ್ಮ. ಅಕ್ಕ ಚೆನ್ನಾಗಿ ಕರೆಕ್ಟಾಗಿ ಮಾಡ್ತಾ ಇದ್ದಾಳ ಕಂದ, ಎಲ್ಲ ಚೆಕ್ಕಿಂಗ್ ಮೇಸ್ಟ್ರು ಇವರೆಲ್ಲ.
ಯಾಕೆ ಇವತ್ತು ನನ್ನ ಹಿಂದೆ ಬಿದ್ದಿದ್ದೀರಲ್ಲ?
ಪಾಪ.
ನಿಮಗೋಸ್ಕರನೇ ಕ್ಲೀನಿಂಗ್ ಮಾಡ್ತಿರೋದು ಮ್ಯಾಮ್.
ಹ್ಞೂ, ಆಟ ಆಡೋಕ್ಕೆ.
ಮನೆ ನೀಟಾಗಿ ಇಕ್ಕೋಬೇಕಲ್ಲ ಮ್ಯಾಮ್.
ಏನೇನು ಸುಬ್ಬಿ ನಿಂದು, ಬಲೆ ತೀಟೆ ಸುಬ್ಬಿ ಆಗಿದೆಯಾ? ಪರಿನೂ ಸೇರ್ಕೊಂಡಿದ್ದಾಳಮ್ಮ ಅವಳ ಜೊತೆ. ಏನೋ ನಿಂಗೆ ಹೆಲ್ಪ್ ಮಾಡ್ಬೋದೇನೋ ನೋಡು. ನೀನು ಇವಾಗ ಬೇರೆ ಕಡೆ ಹೋಗು, ಹತ್ತು ಬರ್ತಾಳೆ ಜಂಪ್ ಮಾಡ್ಕೊಂಡು. ಮನೆಯಲ್ಲೇ ಹಿಂಗೆ ಆಡ್ತಾ ಇದ್ದಾಳೆ ಅವಳು.
ಅಯ್ಯಪ್ಪ,
ನೋಡಿ, ಇವರೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ.
ಯಾಕೆ ನಾನು ನಿಮ್ಮ ಮನೇಲಿ ಕೆಲಸ ಮಾಡಬಾರ್ದಾ? ನಿಮ್ಮಮ್ಮ ನನ್ಗೆ ಕೂಡಕ್ಕಲ್ಲ ಕೆಲಸ ಮಾಡಿಲ್ಲ ಅಂದ್ರೆ. ನಾನು ಮನೆ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಯಾಕೆ ನೀವೆಲ್ಲ ಹಿಂಗೆ ಹಿಂಸೆ ಕೊಡ್ತಾ ಇದ್ದೀರಾ? ನಾನು ಎಲ್ಲಿ ಇಳೀಲಿ ಇವಾಗ? ಈ ಕಡೆ ಕಸ ಹೊಡೆದ್ರೆ ಧೂಳಾಯ್ತದೆ, ಇಲ್ಲಿ ನೋಡ್ರಿ ಕೆಳಗೆ, ನಾನು ಎಲ್ಲೋಗ್ಲಿ ಇವಾಗ?
ಇಳಿಯೋಕ್ಕೆ ಜಾಗ ಇಲ್ಲ ನಿನಗೀಗ.
ಮಕ್ಕಳ ಹಿಂಗೆಲ್ಲ ಮಾಡಬೇಡ್ರು, ಕೆಲಸ ಆಗಲ್ಲ ಬೆಳಗ್ಗೆ ಹೊತ್ತು. ಎದಳು ಮನೆ, ಏ ಗೌರಿ ಎದ್ದಳೆ. ಚೆನ್ನಾಗಿದ್ದೀರಾ ಎಲ್ಲ?
ಈ ಕಡೆಯಿಂದ ನೋಡು, ಒಳಗಡೆಯಿಂದ ಎಲ್ಲರಿಗೂ ಕ್ಯೂರಿಯಾಸಿಟಿ. ಬೇಬಿ, ಹಾಂ, ಏನೋ ಕಂದ, ಹಾಂ, ಏನು ಸರ್ಕಸ್ ಮಾಡ್ಕೊಂಡು ಕ್ಲೀನ್ ಮಾಡ್ತಾ ಇದೆಯಲ್ಲೇ?
ಸರ್ಕಸ್ ಒರ್ಸ್ಬೇಕು ತಾನೆ ಎಲ್ಲ ಕಡೆ, ಡೆಟಾಲ್ ಹಾಕಿ ನೀಟಾಗಿ.
ಪಾಪ ಮಕ್ಕಳಿದ್ದಾರೆ ಅಂತ ಪಾಪ ಕೂತ್ಕೊಂಡು ನಿಂತ್ಕೊಂಡ್ರೆ ಮನೆ ಕಂಡು ಮಾಡೋದು ನಿನ್ನ ಕೆಲಸ.
ಎಲ್ಲ ನಾನು ಏನ ಅಲ್ಲ ವಿಡಿಯೋಗೋಸ್ಕರ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡವ್ರೆ. ಸತ್ಯನೇ, ನಾನು ತಿಂಗ್ಳಿಗೊಂದ್ಸತಿ ಹಿಂಗೆ ಕ್ಲೀನ್ ಮಾಡೋದು ಮನೆಯೆಲ್ಲ.
ತಿಂಗಳ ತಿಂಗಳ ಹಿಂಗೆ ಪಲ್ಟಿ ಹೊಡ್ಕೊಂಡು ಮಾಡೋದು.
ಯಾಕಂದರೆ ಮಕ್ಕಳು ಕೂದಲಾಗುತ್ತೆ, ಕೂದಲಿರುತ್ತೆ, ಬೆಕ್ಕಿರೋ ಮನೆ, ಈ ಥರ ಕ್ಲೀನ್ ಮಾಡ್ತಾ ಇರಬೇಕು.
ಹೈಜಿನಿಕ್ ಆಗಿರುತ್ತೆ.
ಅವಾಗೆ ಹೈಜೀನಾಗಿರುತ್ತೆ ಎಲ್ಲ, ಯಾರಿಗೂ ಇನ್ಫೆಕ್ಷನ್ ಆಗಲ್ಲ.
ಹ್ಞೂ,
ಏ ಅಪ್ಪ, ನಮಗೂ ಏನೂ ಆಗಲ್ಲ.
ಒಳ್ಳೆ ಸರ್ಕಸ್ಸು.
ಅಯ್ಯಪ್ಪ, ಎಲ್ಲ ಕ್ಲೀನ್ ಮಾಡ್ಬೇಕೀಗ, ಚೇರೆಲ್ಲ ಒರೆಸ್ಬೇಕು ಇವಾಗ ಡೆಟಾಲ್ ನೀರಲ್ಲಿ.
ಫುಲ್ ಬೆಂಡು ನೀನು ತಿಂದಿದ್ದು ಕರ್ಗೋಯ್ತು ಅನಿಸುತ್ತೆ. ಶಾವಿಗೆ ಬಾತು ಒಳ್ಳೆ ಬ್ರೂ ಕಾಫಿ ಬೇಕಾ, ಒಳ್ಳೆ ನೆಸ್ಕೆಫೆ ಬೇಕಾ ಹೇಳು, ಯಾವ್ದು ಬೇಕು?
ನಂಗೆ ಆವೇ ಹೊಟ್ಟೆ ಏನಾದರೂ ಓಕೆ, ಕೆಲಸ ಮಾಡೋರ್ಗೆ ಅವಾಗ ಚೇರ್ ಓಡಿಸ್ತಾ ಇರ್ತೀನಿ ಕುತ್ಕೊಂಡಲ್ಲೇ.
ಓಕೆ, ಸೊ ಬ್ರೇಕ್ ತಗೋ, 5 ಮಿನಿಟ್ಸ್ ಬ್ರೇಕು. ಹಾಲಾಯಿತು, ರೂಮ್ ಆಯಿತು, ಇವಾಗ ನಿಮ್ಮ ಸರದಿ ಅಡುಗೆ ಮನೆ ಕಡೆಗಾ
ಅಡುಗೆ ಮನೆಯೇ ನನಗೆ 2 ಅವರ್ಸ್ ಬೇಕು ಕ್ಲೀನ್ ಮಾಡೋಕ್ಕೆ.
ಅಲ್ವಾ? ಟೈಲ್ಸ್ ತೊಳಿಬೇಕು, ಸ್ಟ್ಯಾಂಡು, ಪಾತ್ರೆಗಳು, ಸಂಸಾರ ತಲೆ ಮೇಲೆ ಹಾಕೊಂಬಿಟ್ಟಿದ್ಯಾ ನೋಡು.
ಎಲ್ಲ ತೊಳಿಬೇಕು. ಏನು ಒಂದಿನ ತಾನೇ
ಮೊದಲೇ ಆರಾಮಿಲ್ಲ ಬಾಡಿ ಅಂತೀಯ.
ಮಾಡಬೇಕಲ್ವಾ, ಮನೆ ನೀಟಾಗಿರ್ಬೇಕಲ್ವಾ?
ಏನೇ ಈಚೆಂದು ಒತ್ಕೊಂಬತ್ತಾ ಇದೆಯಾ?
ಹಾಂ,
ಯಾರು ಹೊಡಿಯೋಕ್ಕೆ?
ಇಷ್ಟೊತ್ತು ಮನೆಯೆಲ್ಲ ಕ್ಲೀನ್ ಆಯಿತು, ರೂಮು, ಹಾಲು, ಕಿಚನ್ ಎಲ್ಲ ಆಯಿತು.
ಎಲ್ಲ ಆಯಿತು, ವೆರಿ ಗುಡ್.
ಕಸ ಗುಡಿಸಿ ಮನೆ ಒರೆಸೋದು ನಿಂದು, ನನ್ ಮುಗೀತು ಕೋಟ.
ಹಾಂ, ನಡೀಲಿ ನಡೀಲಿ, ಆಯ್ತು ಆಯಿತು.
ಲಾಸ್ಟ್ ಇವಾಗ ಬಚ್ಚಲು ಮನೆ ಕ್ಲೀನ್ ಮಾಡಿ ನೀಟ್ ಮಾಡಿ ಸ್ನಾನ ಮಾಡ್ಕೊಂಡು ಬರ್ತೀನಿ.
ಓ, ಇವತ್ತು ಸೋಮವಾರ ಸ್ನಾನ ಮಾಡ್ಕೋತೀರೋ?
ನನಗೆ ಸೆಕೆ ಆಗೋಗ್ಬಿಟ್ಟೈತೆ ಅವಾಗಿಂದ ಮಾಡಿ ಮಾಡಿ. ಬಾತ್ರೂಮ್ ತಿಕ್ಬಿಟ್ರೆ ನನ್ನ ಕೆಲಸ ಮುಗೀತದೆ.
ಬಾಯ್ ಬಾಯ್.
ಬಾಯ್. ಬೇಬಿ ಮಸಾಜ್ ಮಾಡ್ತಾ ಇದ್ದಾನೆ. ನಾನು ಮನೆ ಕೆಲಸ ಎಲ್ಲ ಮಾಡಿ ಸ್ನಾನ ಮಾಡ್ಬಿಟ್ಟು ಸೊಂಟ ನೋಗ್ತಿದೆ ಅಂತ ಮಲ್ಕೊಂಡೆ. ಇಲ್ಲಿ ನೋಡಿ, ನನ್ನ ಬೇಬಿ ಮಸಾಜ್ ಮಾಡ್ತಾ ಇದ್ದಾನೆ ನನ್ನ ಮಗು ನನಗೆ. ಏ ಬೇಬಿ ನೋಡು ಇಲ್ಲಿ, ಏನು ಅಪರೂಪಕ್ಕೆ ಬಂದಿದ್ದೆ. ಹೊಟ್ಟೆ ಹೋದ ಲೂಜ್ ಅವನು. ಅವಾಗವಾಗ ಬರ್ತಾನೆ, ಮುದ್ದು ಮಾಡ್ತಾನೆ, ಇಲ್ಲ ಅಂದರೆ ಕೇರೆ ಮಾಡಲ್ಲ ನನ್ನ. ಏನೋ ಅಕ್ಕ ಕೆಲಸ ಮಾಡೋಳೆ, ಮನೆಯೆಲ್ಲ ಕ್ಲೀನ್ ಮಾಡೋಳೆ ಅಂತ ಬಂದವನೆ.
ಏನೋ ಪಾಪ
ಏ ಬೇಬಿ ನೋಡು ಇಲ್ಲಿ. ಏಯ್, ಅವನಿಗೇನೋ ಸುಮಾನ ಅಲ್ಲಪ್ಪ, ಮನೆಯೆಲ್ಲ ಹುಡುಕ್ತಾವನದು ಏನೋ.
ಕ್ಲೀನ್ ಮಾಡೋದಕ್ಕೆ ಸ್ಮೆಲ್ ಇರುತ್ತಲ್ಲೇ. ತಗೊಳ್ಳೆ, ಇವಳು ಇದ್ದಾಳಲ್ಲ, ಇವಳು ಇವಳು ಹಿಂದೆ ಬಿದ್ದವಳೆ, ಪ್ರೀಸೆ ಪ್ರೀಸೆ ಅಂತ.
ಏಯ್ ಸುಬ್ಬಿ ಕತ್ತೆ ಅವ. ಇವಾಗ ನನ್ನ ಕೆಲಸ ಮುಗೀತು. ನಮ್ಮಮ್ಮ ಮನೆ ಒಂದು ಒರೆಸ್ಬಿಟ್ರೆ ಈಗ ನನ್ನ ಕೋಟ ಫಿನಿಶ್ ಆಯಿತು.
ಇನ್ನು ನಮ್ಮ ನಿಮ್ಮ ಭೇಟಿ ಮುಂದಿನ ತಿಂಗಳು.
ಮುಂದಿನ ತಿಂಗಳು ನಮ್ಮ ನಿಮ್ಮ ಭೇಟಿ. ಅಬ್ಬಾ, ಕೈ ಕಾಲೆಲ್ಲ ನೋವು ಬಂದ್ಬಿಡ್ತು. ಮನೆ ಒರ್ಸೋದೊಂದು ಡ್ಯೂಟಿ ನಮ್ಮಮ್ಮಂಗೆ.
ಕಸನೇ ಎಷ್ಟು ಮೊರ ಐತ್ ಗೊತ್ತಾ ನೀವು ತೆಗ್ದಿದ್ದು.
ಟಣ್ ಎಲ್ಲ ಕ್ಲೀನ್ ಆಯಿತು. ಫುಲ್ ಎಲ್ಲ ಕ್ಲೀನ್ ಮಾಡಿ ಇವಾಗ ಡಸ್ಟ್ ಗಿಷ್ಟೆಲ್ಲ ಹೊಡೆದು ಮನೆಯೆಲ್ಲ ಕ್ಲೀನ್ ಆಯಿತು, ಕಿಚನ್ನು ಕ್ಲೀನ್ ಆಯಿತು. ಮಕ್ಕಳು ಮಲ್ಕೊಂಡ್ರು. ಈ ಬೇಬಿ ನೋಡ್ರಿ, ಈ ಬೇಬಿ ನನ್ನ ಮಗ, ಇವನ್ ಸೈಜ್ ಏನು, ಆ ಮಲಗಿರೋ ಬುಟ್ಟಿ ಏನದು. ಬೇಬಿ ಯಾಕೋ ನನ್ನಮ್ಮ ಮನೇಲಿ ಜಾಗ ಇಲ್ವನು? ಒಂದೊಂದು ಸೆಕೆಂಡ್ಗೂ ಜಂಪ್ ಆಗ್ತಾ ಇರ್ತಾರೆ. ಅಮ್ಮನ ಸ್ನಾನ ಮಾಡೋಕೆ ಹೋದ್ರೆ ಇನ್ನೇನು, ಅವ್ರದ್ದು ಕೆಲಸ ಮುಗೀತು. ಇವಾಗ ಊಟ ಮಾಡಿಬಿಡ್ರೆ, ಹೊಟ್ಟೆ ಅಂತೂ ನನಗೆ ಹಶ್ವಾಗ್ತಿದೆ. ತರಕಾರಿ ಸಾಂಬಾರು ಅನ್ನ ಮಾಡಿದ್ದಾರೆ, ನೋಡ್ಕೊಂಡು TV ನೋಡೋಣ. ಏನೋ ಉಡುಪಿಯಲ್ಲಿ ನೋಡಿ ಫುಲ್ಲು ಜಲಾವೃತ ಅಂತ ನ್ಯೂಸಲ್ಲಿ ಬರ್ತಾ ಇದೆ, ನೋಡ್ತಾ ಇದ್ದೀವಿ. ಓಕೆ, ಕೆಲಸ ಮುಗೀತಮ್ಮ ಇಲ್ಲ?
ಓಡೋಗಿದ್ಲು ಅವಳು, ಹಿಡ್ಕೊಂಡ್.
ಅದು ಬೇರೆ ಎಕ್ಸ್ಟ್ರಾ ಡ್ಯೂಟಿ. ಮೊದಲೇ ಸುಸ್ತಾಗಿದೆ ಡಸ್ಟಿಂಗ್ ಮಾಡಿ, ಕೈ ಕಾಲೆಲ್ಲ ನೋವ್ತಾ ಇದೆ ಹೆವಿಯಾಗಿ ಅಪ್ಪಾ. ಸೊ ಓಕೆ, ಮತ್ತೆ ಸಿಗೋಣ. ಇವತ್ತು ಫುಲ್ಲು ಡಸ್ಟಿಂಗ್ ಮಾಡಿಬಿಟ್ಟು ಕೈ ಕಾಲೆಲ್ಲ ನೋವು ಬಂದ್ಬಿಟ್ಟಿದೆ, ಸೊಂಟ ಎಲ್ಲ ನೋವು ಬಂದ್ಬಿಟ್ಟಿದೆ. ಫುಲ್ ಎಲ್ಲ ಕ್ಲೀನ್ ಮಾಡಿ. ಸೊ ತಿಂಗಳ ತಿಂಗಳ ಈ ಥರ ಕ್ಲೀನ್ ಮಾಡ್ತಾನೆ ಇರ್ತೀನಿ, ಯಾಕಂದರೆ ಮಕ್ಳು ಇರ್ತಾರಲ್ವ. ಸೊ ಪೂರ್ತಿ ಡಸ್ಟಿಂಗು ದಿನ ಕ್ಲೀನ್ ಆಗುತ್ತೆ, ಬಟ್ ಫುಲ್ ಡಸ್ಟಿಂಗ್ ಅಂದರೆ ಈ ಥರ ಫುಲ್ಲಾಗಿ ಹೋಗ್ಬಿಡುತ್ತೆ. ಇವಾಗ 1:30 ಆಯಿತು. ಊಟ ಮಾಡಿಬಿಟ್ಟು ನಾವು ಸ್ವಲ್ಪ ರೆಸ್ಟ್ ಮಾಡ್ತೀವಿ. ಫುಲ್ ಕೈ ಕಾಲು ನೋವ್ತಾ ಇದೆ. ಸಿಗೋಣ ಮತ್ತೊಂದು ವ್ಲಾಗಲ್ಲಿ. ಬಾಯ್.